ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನದ ಮೊದಲನೇ ಅಪ್ಡೇಟ್ ಯಾರ ಬಗ್ಗೆ ಅಂದರೆ ಬಿಜೆಪಿಯ ಮಾಜಿ ಸಂಸದರು ಆಗಿರುವಂತಹ ಪ್ರತಾಪ್ ಸಿಂಹ ಅವ್ರ ಬಗ್ಗೆ. ಅವ್ರೇನಂತ ಹೇಳ್ತಿದ್ದಾರೆ ಅಂದರೆ, ಈ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನ ಮುಂದೆ ಬಚ್ಚ, ಆದರೆ ಸಿದ್ದರಾಮಯ್ಯ ಅವರು ಡೆಲ್ಲಿಲಿ ರಾಹುಲ್ ಗಾಂಧಿಗೋಸ್ಕರ ಗೇಟ್ನಲ್ಲಿ ವೇಟ್ ಮಾಡ್ತಿರೋದನ್ನ ನೋಡ್ತಾ ಇದ್ರೆ ತುಂಬಾನೇ ಬೇಸರ ಆಗುತ್ತೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಏನಂತ ಹೇಳ್ತಿದ್ದಾರೆ ಅಂದ್ರೆ, ಒಂದು ಕಾಲದಲ್ಲಿ ಈ ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ ಅವ್ರನ್ನೇ ಟೀಕಿಸ್ತಿದ್ದಂತಹ ಸಿದ್ದರಾಮಯ್ಯನವರು ಈಗ ಅವರ ಮೊಮ್ಮಗನ ಪಾದ ಪೂಜೆಗಾಗಿ ಡೆಲ್ಲಿಲಿ ವೇಟ್ ಮಾಡ್ತಿದ್ದಾರೆ ಅಂದ್ರೆ ತುಂಬಾ ಬೇಸರ ಆಗುತ್ತೆ. ಮೈಸೂರಿಗನಾಗಿ, ಕನ್ನಡಿಗನಾಗಿ ನನಗೆ ಬೇಸರ ಆಗುತ್ತೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದು ಏನಂತ ಹೇಳ್ತಿದ್ದಾರೆ ಅಂದ್ರೆ, ಎರಡ್ ಸಾವಿರದ ಹದಿಮೂರನಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಹೌದು ಹುಲಿಯ ಆಗಿದ್ರು, ಈಗ ಹೌದು ಇಲಿಯ ಆಗ್ಬಿಟ್ಟಿದ್ದಾರೆ. ಅವರು ಒಬ್ಬ ರಾಹುಲ್ ಗಾಂಧಿಗೋಸ್ಕರ ದೆಹಲಿಯಲ್ಲಿ ಗೇಟ್ ಕಾಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದು ಏನಂತ ಹೇಳ್ತಿದ್ದಾರೆ ಅಂದ್ರೆ, ಈ ಟಾಂಗಾ ಸಾಬಿಗಿಂತ ಜಟ್ಕಾ ಸಾಬಿ ವಿದ್ಯಾವಂತ, ಈ ವಿದ್ಯಾವಂತ ಮುಸ್ಲಿಮರ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಈ ವಿದ್ಯಾವಂತ ಮುಸ್ಲಿಮರೇ ಭಯೋತ್ಪಾದಕರಾಗಲು ಹೊರಟಿದ್ದಾರೆ, ಇದು ನಮ್ಮ ಭದ್ರತೆಗೆ ತುಂಬಾನೇ ಎಡವಾಗುತ್ತೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮುಂದುವರೆದು ಏನಂತ ಹೇಳ್ತಿದ್ದಾರೆ ಅಂದ್ರೆ, ಈ ಸಿ ಎಂ ಸಿದ್ದರಾಮಯ್ಯ ಅವರು ನಮ್ಮ ಭಾರತವನ್ನ ಹಿಂದೂ ರಾಷ್ಟ್ರ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೇನು ಮುಸ್ಲಿಮರ ರಾಷ್ಟ್ರ ಮಾಡೋದಕ್ಕಾಗಿ ಹೊರಟಿದ್ದಾರೆ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಅವರು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಎರಡನೇ ಅಪ್ಡೇಟ್ priyankkharge ಅವರ ಬಗ್ಗೆ. ಹೌದು ಸ್ನೇಹಿತರೆ, ಅವ್ರು ಏನಂತ ಹೇಳ್ತಿದ್ದಾರೆ ಅಂದ್ರೆ, ಆರ್ ಎಸ್ ಎಸ್ಗೆ ಈಗ ಕಾನೂನಿನ ಅರಿವಾಗಿದೆ. ಅವರು ತಮ್ಮ ನೂರು ವರ್ಷದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕಾನೂನಿಗೆ ತಲೆಬಾಗಿ ಮೊದಲೇ ಅನುಮತಿಯನ್ನ ಪಡೆದು ಪಥಸಂಚಲನಕ್ಕೆ ಅನುಮತಿಯನ್ನ ಹೈಕೋರ್ಟಿಂದ ಪಡೆದುಕೊಂಡಿದ್ದಾರೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದವರು ಏನಂತ ಹೇಳ್ತಿದ್ದಾರೆ ಅಂದ್ರೆ, ನವೆಂಬರ್ ಹದಿನಾರನ ಹದಿನಾರನೇ ತಾರೀಕಿನಂದು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನವನ್ನ ಹಮ್ಮಿಕೊಂಡಿದೆ. ಇದಕ್ಕಾಗಿ ಅವರು ಅನುಮತಿಯನ್ನು ಪಡೆಯಲು ಹೈಕೋರ್ಟ್ನ ಮೆಟ್ಟಿಲೇರಿದ್ರು. ಈ ಹೈಕೋರ್ಟ್ ಅವರಿಗೆ ಅನುಮತಿಯನ್ನ ನೀಡಿದೆ. ಮುನ್ನೂರು ಜನರನ್ನ ಇಟ್ಟುಕೊಂಡು ಈ ಪಥಸಂಚಲನವನ್ನ ಮಾಡೋದಕ್ಕೆ ಅವರು ಅನುಮತಿಯನ್ನ ನೀಡಿದ್ದಾರೆ. ಇದರಿಂದ ನಮ್ಗೆ ಏನಪ್ಪಾ ಅರಿವಾಗುತ್ತೆ ಅಂದ್ರೆ, ಕಾನೂನಿನ ಮುಂದೆ ಯಾವ ಸಂಘ ಪರಿವಾರದವರಾಗ್ಲಿ ಯಾವ ವ್ಯಕ್ತಿಯವರಾಗ್ಲಿ ದೊಡ್ಡವರಲ್ಲ, ಎಲ್ಲರೂ ಕೂಡ ಕಾನೂನಿಗೆ ತಲೆ ಬಾಗಲೇಬೇಕು. ಕಾನೂನಿಗೆ ತಲೆ ಬಾಗಿದರೆ ಬದುಕು ತುಂಬಾ ಸುಂದರ, ಕಾನೂನಿಗೆ ತಲೆ ಬಾಗದೆ ಹೋದರೆ ಬದುಕು ತುಂಬಾ ದುಸ್ತರ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಅವರು ಅಷ್ಟೇ ಅಲ್ಲದೆ ಅವರು ಒಂದು ಕರೆಯನ್ನ ನೀಡ್ತಿದ್ದಾರೆ. ಅವ್ರೇನಂತ ಹೇಳ್ತಿದ್ದಾರೆ ಅಂದ್ರೆ, ಯಾವುದೇ ಸಂಘ ಪರಿವಾರವಾಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಎಲ್ಲರೂ ಕೂಡ ಕಾನೂನಿಗೆ ತಲೆಬಾಗಿ ನಡೆದ್ರೆ ಮಾತ್ರ ಬದುಕು ಸುಂದರವಾಗಿರುತ್ತೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಈ ದಿನದ ಮೂರನೇ ಅಪ್ಡೇಟ್ ಯಾರ ಬಗ್ಗೆ ಅಂದ್ರೆ ಲೋಕೋಪಯೋಗಿ ಸಚಿವರು ಆಗಿರುವಂತಹ ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ. ಹೌದು ಸ್ನೇಹಿತರೆ, ಈಗ ಡೆಲ್ಲಿಗೆ ನವೆಂಬರ್ ಹದಿನೈದನೇ ತಾರೀಕಿನಂದು ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಹೋಗ್ತಾರೆ ಅನ್ನುವಂತಹ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಅವ್ರಿಗೆ ಇನ್ನೂ ಈ ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಕೊಡ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಇನ್ನೂ ಖಾತ್ರಿ ಆಗಿಲ್ಲ. ಆದ್ರೆ ಇದಕ್ಕಿಂತ ಮುಂಚೆನೆ ಲೋಕೋಪಯೋಗಿ ಸಚಿವರು ಆಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಎಲ್ಲೆಡೆ ಕುತೂಹಲವನ್ನ ಉಂಟು ಮಾಡಿದೆ ಅಂದ್ರೆ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಹಾಗೂ ವಿರೋಧ ಪಕ್ಷದ ನಾಯಕರು ಆಗಿರುವಂತಹ ರಾಹುಲ್ ಗಾಂಧಿ ಅವರಿಗೆ ಆಪ್ತ ಎನ್ನಲಾಗುತ್ತಿರುವಂತಹ ಸತೀಶ್ ಜಾರಕಿಹೊಳಿ ಹಾಗೂ ವರಿಷ್ಠರ ನಡುವಿನ ಭೇಟಿ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಅವರು ಅಲ್ಲಿ ತೆರಳಿ ಈ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಾಯಕತ್ವದ ಬದಲಾವಣೆ ಆಗಿರ್ಬೋದು ಅಥವಾ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಅವರು ಈ ಸಿ ಎಂ ಸಿದ್ದರಾಮಯ್ಯ ಅವ್ರನ್ನೇ ಮುಂದಿನ ಸಿ ಎಂ ಮುಂದು ಪೂರ್ಣಾವಧಿಗೆ ಸಿ ಎಂ ಆಗಿ ಮುಂದುವರಿಸುವಂತಹ ಅಭಿಲಾಷೆಯನ್ನ ಕೂಡ ಹೊಂದಿದ್ದು, ಖಾಲಿ ಇರುವಂತಹ ಸಚಿವರನ್ನ ತುಂಬಿಸೋದಕ್ಕೆ ನೇಮಕ ಮಾಡೋದಕ್ಕೆ ಅವರು ವರಿಷ್ಠರಿಗೆ ಭೇಟಿಯಾಗಿದ್ದಾರೆ ಅನ್ನುವಂತಹ ಮಾತು ಈಗ ಎಲ್ಲೆಡೆ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಕೊನೆಯ ಅಪ್ಡೇಟ್ ಯಾರ ಬಗ್ಗೆ ಅಂದ್ರೆ ಬಿಜೆಪಿಯ ಸಂಸದರು ಆಗಿರುವಂತಹ ಪಿ ಸಿ ಮೋಹನ್ ಅವ್ರ ಬಗ್ಗೆ. ಅವ್ರೇನಂತ ಹೇಳ್ತಿದ್ದಾರೆ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದವ್ರಿಗೆ ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳನ್ನೇ ಮುಚ್ಚಕ್ ಆಗ್ತಾ ಇಲ್ಲ, ಇನ್ನು ಸುರಂಗ ಮಾರ್ಗವನ್ನ ಕೊರೆಯೋದಕ್ಕೆ ಅವರು ಹೋಗ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದವ್ರು ಏನಂತ ಹೇಳ್ತಿದ್ದಾರೆ ಅಂದ್ರೆ, ಈ ಸುರಂಗ ಮಾರ್ಗವು ಭೂಮಿಯ ನೂರ ಮೂವತ್ತು ನೂರ ನಲವತ್ತು ಅಡಿ ಒಳಗಡೆ ಇರುತ್ತೆ ಮತ್ತು ಈ ಸುರಂಗ ಮಾರ್ಗದ ಎಕ್ಸಿಟ್ ನಿಂದ ಬರ್ಬೇಕಾದ್ರೆ ನಾವು ಒಂದು ಕಿಲೋಮೀಟರ್ ಸುತ್ತಾಡ್ಕೊಂಡ್ ಬರ್ಬೇಕು. ಇದರಲ್ಲಿ ಸುತ್ತಾಡ್ಕೊಂಡ್ ಬರ್ಬೇಕಾಗಿರೋ ಅಲ್ಲಿರುವಂತಹ ಗಿಡ ಮರಗಳಾಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ಬೋರ್ವೆಲ್ಗಳ ಬಗ್ಗೆ ಸರ್ಕಾರದವರು ಅಧ್ಯಯನನೇ ಮಾಡಿಲ್ಲ. ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ದೇನೆ ಈ ಕಾರ್ಯರೂಪಕ್ಕೆ ತರಬೇಕಂತ ಹೊರಟಿದ್ದಾರೆ, ಇದ್ರ ಎಷ್ಟು ಮಟ್ಟಿಗೆ ಸರಿ ಅಂತ ಅವರು ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದವ್ರು ಏನಂದ್ರು ಅಂದ್ರೆ, ಈ ಕೆ ಆರ್ ಪುರಂ ಹಾಗೂ ಈ ಸಿಲ್ಕ್ ಬೋರ್ಡ್ ಏನಿದೆ ಇದರ ನಡುವೆ ಒಂದು ಆಲ್ರೆಡಿ ಒಂದು ಎಲಿವೇಟೆಡ್ ರಸ್ತೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇನ್ನು ಎಲಿವೇಟೆಡ್ ರಸ್ತೆ ಇರಬೇಕಾದ್ರೆ ಈ ಸುರಂಗ ಮಾರ್ಗ ಯಾಕೆ ಬೇಕು ಅಂತ ಅವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಇದು ಜನರಿಂದ ಹಣವನ್ನ ಲೂಟಿ ಮಾಡುವ ವಿಧಾನ ಅಂತ ಅವರು ತಮ್ಮ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಕರ್ನಾಟಕ ಪಾಲಿಟಿಕ್ಸ್ ಆಗಿತ್ತು. ಇನ್ನೂ ಹೆಚ್ಚಿನ ಕರ್ನಾಟಕ ಪಾಲಿಟಿಕ್ಸ್ ವಿಡಿಯೋಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.